ರೌಡಿಗಳಿಂದ ಫೈಟ್ ಮಾಡಿ ಇದೀಗ ಚಾರುನ ಕಾಪಾಡಿದ್ದಾನೆ ಕಿಟ್ಟಿ, ಅಂದ್ರೆ ಕೃಷ್ಣ. ಕೃಷ್ಣನ ಮೇಲೆ ಆ, ಚಾರುಗೆ ಸ್ವಲ್ಪವೂ ಕೂಡ ಇನ್ನ ಕೋಪ ಕಡಿಮೆ ಆಗಿಲ್ಲ. ಕಿಟ್ಟಿ ಕೆಟ್ಟವನು ಅಂತಾನೆ ಈಗ್ಲೂ ಕೂಡ ಅಂದ್ಕೊಂಡಿದ್ದಾಳೆ. ಒಟ್ಟಿನಲ್ಲಿ ಪ್ರಾಣ ಜ್ಯೋತಿಯನ್ನ ತರಬೇಕು ಅಂತ ಒಂದು ಕಪಾಲಿ ಬೆಟ್ಟಕ್ಕೆ ಹೋಗ್ತಿರ್ತಾಳೆ. ಅಲ್ಲಿ ಒಂದು ರಾಕ್ಷಸರ ರೀತಿ ಒಂದು ರೌಡಿಗಳು ಕೂಡ ಇರ್ತಾರೆ. ಆಕೆ ಅವರು ಅಟ್ಯಾಕ್ ಮಾಡ್ತಾರೆ, ಚಾರುನ ಕಟ್ಟಿ ಹಾಕ್ತಾರೆ. ಇನ್ನೇನು ಅದೇ ಒಂದು ಟೈಮ್ಗೆ ಹತ್ತಿಗೆ ಹತ್ತಿಗೆ ಅಂತ ಹುಡ್ಕೊಂಡು ಬರ್ತಾನೆ, ಟಾರ್ಚ್ ಅನ್ನ ನೋಡ್ತಾನೆ, ಹಾಗೆ ಮುಂದೆ ಸಾಗುತ್ತಾನೆ. ಎಲ್ಲ ಫೈಟಿಂಗ್ ಎಲ್ಲವನ್ನು ಕೂಡ ಮಾಡಿ ಇದೀಗ ಚಾರುನ ಕರ್ಕೊ ಬಂದಿದ್ದಾನೆ ವಾಪಸ್. ನಿಜಕ್ಕೂ ಕೂಡ ಒಂದು ಪ್ರಾಣಾಪಾಯದಿಂದ ಬಚಾವ್ ಮಾಡಿದ್ದಾನೆ ಆ ಕಿಟ್ಟಿ. ಬಹಳಷ್ಟು ರೀತಿಯ ಜನರಿಗೂ ಕೂಡ ಖುಷಿ ಆಯ್ತು, ಅವರು ಕೂಡ ನೋಡಿದ್ದಾರೆ. ಇದೀಗ ಕಿಟ್ಟಿಗೆ ಬೈತಾ ಇದ್ದಾಳೆ ಚಾರು. ಅಂದ್ರೆ ಇಲ್ಲಿ ಆಶ್ರಮಕ್ಕೆ ಬಂದ್ಮೇಲೆ ಏನಕ್ಕೆ ಈ ರೀತಿ ಎಲ್ಲ ಮಾಡ್ತಿದ್ದಾರೆ, ಏನಕ್ಕೆ ವಾಪಸ್ ಬರ್ತಾ ಇದೆಯಾ, ಅಷ್ಟು ಇಷ್ಟು ಒಂದು ಸ್ವಲ್ಪ ಆದ್ರೂ ನಿಮ್ಮ ಅಣ್ಣ ಪ್ರಾಣ ಇದೆ, ಅದಕ್ಕೂ ಕೂಡ ನೆಮ್ಮದಿಯಾಗಿರಕ್ ಬಿಡ್ತಿಲ್ವಲ್ಲ, ಯಾಕೆ ನಮ್ಗೆ ಹಿಂಸೆ ಕೊಡ್ತಾ ಇದೀಯಾ, ನಿನಗೇನ್ ಅರ್ಥ ಆಗುತ್ತೆ ನಮ್ಮ ಒಂದು ಫ್ಯಾಮಿಲಿ, ನಮ್ಮ ಒಂದು ನೋವು ಸಂಕಟ, ನೀನು ತುಂಬಾನೇ ಒಂದು ದೊಡ್ಡ ರೌಡಿ ಬೇರೆ, ನಿನಗೆ ಇವೆಲ್ಲ ಅರ್ಥ ಆಗೋದಿಲ್ಲ ಬಿಡು, ಏನಕ್ಕೆ ಈ ತರ ಬರ್ತಿದ್ಯಾ, ಹೊರಟೋಗು, ಇಲ್ಲಿ ಯಾಕಿದ್ಯಾ, ಹಾಗೆ ಹೇಗೆ ಅಂತೆಲ್ಲ ಚಾರು ಕೂಡ ಬೈಯೋಕೆ ಶುರು ಮಾಡ್ತಾಳೆ. ಆಗ ಕಿಟ್ಟಿಗೆ ಏನ್ ಮಾತಾಡಬೇಕು ಅಂತ ಗೊತ್ತಾಗೋದಿಲ್ಲ. ಪಾಪ ಕಿಟ್ಟಿ ಒಳ್ಳೆಯವನಾಗಿದೆ ಅಂದ್ರೆ ಚಾರುಗೆ ಇನ್ನ ಸತ್ಯ ಗೊತ್ತಿಲ್ಲ. ಸತ್ಯ ಗೊತ್ತಾದ್ರೆ ಆಕೆ ಕೂಡ ಖುಷಿ ಪಡೋದು ಗ್ಯಾರಂಟಿ. ಆದ್ರೆ ಕಿಟ್ಟಿ ಸತ್ಯವನ್ನ ಹೇಳ್ಬೋದಾಗಿತ್ತು, ಆತ ಕೂಡ ಇನ್ನ ಹೇಳಿಲ್ಲ, ಹಾಗೆ ಸುಮ್ನೆ ನಿಂತ್ಕೊಂಡಿರ್ತಾನೆ. ತುಂಬಾ ಚೆನ್ನಾಗಿ ಬರ್ತಾರೆ, ಪ್ರತಿಯೊಬ್ರು ಕೂಡ ಎಂಜಾಯ್ ಮಾಡ್ತಿದ್ದಾರೆ, ಪ್ರತಿಯೊಬ್ರು ಕೂಡ ಇಷ್ಟ ಪಡ್ತಾ ಇದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಬೇರೆ ಯಾವ ಟ್ವಿಸ್ಟ್ ಬರುತ್ತೆ ಅಂತ. ನಿಮ್ಗೂ ಕೂಡ ಇಷ್ಟವಾಗ್ತೀರಾ, ನೀವು ಕೂಡ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತೀರಾ, ನಿಮ್ಮೊಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ.